ವೀಕ್ಷಕರೇ ನಮಸ್ಕಾರ. AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ಸುಮಾರು 10 ವರ್ಷ ಕಳೆದರೂ ಸಿಗದ ಶಾಶ್ವತ ಪರಿಹಾರ. ಹೌದು ವೀಕ್ಷಕರೇ, ಬೈಲಹೊಂಗಲ್ ತಾಲೂಕಿನ ಮೇಕಲ್ಮರಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ 11B ಅಡಿಯಲ್ಲಿ ಬರುವ ಕಾಲೋನಿಯ ಸಮಸ್ಯೆ. 10 ವರ್ಷ ಕಳೆದರೂ ಮೂಲಭೂತ ಸೌಕರ್ಯದಿಂದ ವಂಚಿತವಾದ ಕಾಲೋನಿ. ಪಿಡಿಒರವರಿಗೆ ಮನವಿ ಸಲ್ಲಿಸಿದರೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲವೆಂದು ಗ್ರಾಮಸ್ಥರಿಗೆ ಉತ್ತರ ನೀಡುತ್ತಾರೆ. ಹಾಗಾದರೆ ಯಾವ ಇಲಾಖೆಗೆ ಸಂಬಂಧ ಬರುತ್ತದೆ ಎಂದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. AMBEDKAR DHWANI KANNADA channel ಸಂಪಾದಕ ಕಿಶನ್ ರಾಯಪ್ಗೋಳ್ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳ ಜೊತೆ ಚರ್ಚಿಸಿ ಸೂಕ್ತ
ಏನ್ ಸಮಸ್ಯೆ ಆಗೈತೆ?
ನಮ್ಮ ಓಣಿಗೆ ಇದು ಗಟ್ರಿ ಆಗ್ಬೇಕ್ರಿ.
ಪರಿಹಾರ ಕೊಡಿಸುವ ಭರವಸೆ ಕೊಟ್ಟಿದ್ದಾರೆ.
ಈ ತರ ಎಲ್ಲಾ ನೀರ್ ಬಂದ್ ನಿಂದ್ರಾತಿ, ಎಲ್ಲಾ ಕೊಳಚೆ ಆಗೇತಿ. ಸಣ್ಣ ಸಣ್ಣ ಮಕ್ಳ ಅದಾರಿ ನಮ್ಮವು. ಮತ್ತೆ ಡೆಂಗಿ ಜ್ವರ ಆತು ಬರತಾವು, ಸೊಳ್ಳೆ ಆಗತಾವು. 5 ಗಂಟೆ ಆತಂದ್ರ ನಾವ್ ಅಷ್ಟ್ರು ಮನಿಯನ್ನ ಕದ ಹಾಕುದ್ರಿ, ಸೊಳ್ಳೆ ಮನಗಂಡ್ ಮುಕ್ಕುರ್ತಾವು. ಇದ್ರ ಅಷ್ಟ ಮಾಡಿಸ ಕೊಡುವಾರಿ, ಅದನ್ನ ಗಟ್ರಿನ ಮಾಡಿಸ್ಕೊಡುವಾರು. ಹರ್ಕತ್ ಮಾಡ್ತಾರ. ಯಾವ ಟ್ರಿಪ್ ಕಟಕ್ ಬಂದ್ ಬಿಡ್ಕನ ಅಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ. ಒಟ್ಟ ಗಾಡಿನ ಬರ್ಕೊಡೋಂಗಿಲ್ಲ. ಮತ್ ಪಂಚಾಯತ್ ಅವರು ಬಂದಿಲ್ಲ. ಮತ್ತ ಅಲ್ಲಿ ಬೈಲಹೊಂಗಲಕ್ಕೆ ಹೋಗಿ ಬಂದ್ರಿ, ಅವರು ಬಂದಿಲ್ಲ, ಯಾರು ಬಂದಿಲ್ಲ. ನಮ್ಗ್ ಸಂಬಂಧ ಪಡೋದಿಲ್ಲ ಅಂತಾರೆ ಎಲ್ಲಾರು ಬಂದ್ ಕಾಸ. ಮತ್ ಹಿಂಗ್ ಮಾಡ್ರಿ ಮತ್ ನಾವೇನ್ ಮಾಡೋಣ್ರಿ? ಇಂತಾದ್ ರೋಗ ಇರುನು. ಸಣ್ಣ ಸಣ್ಣ ಮಕ್ಳ ಅದಾರಿ ನಮ್ಮ ಮೊದ್ಲ.
ಈಗ ನೀವು ಪಂಚಾಯತಿ ಟ್ಯಾಕ್ಸ್ ಕಟ್ತಾರ್ರಿ?
ಕಟ್ತುರಿ, ಕಟ್ತುರಿ, ಮನಿಪಾಳೆ ಕಟ್ತುರಿ, ನಳದ್ ಕಟ್ತುರಿ, ಎಲ್ಲಾ ಕಟ್ತು. ಬಂದಿಲ್ ನಳ ಇನ್ನ ಬಂದಿಲ್ ಕರ್ರಿ, ಅದ್ರ ಪಾಳೆ ತುಂಬ್ತು ನಾವ್.
PDO ಅವ್ರ ಭೇಟಿ ಕೇಳಿದಾರ?
ಭೇಟಿ ಆಗಿದ್ವಿ ಒಂದ್ಸಲ ಎರಡ್ ಸಲ ರೀ, ವಾರದ ಒಂದ್ ಎರಡ್ ಮೂರ್ ಸಲ ಹೋಗ್ರಿ ಹೊಳ್ಯಾಳಿ ಹೊಳ್ಯಾಳಿ. ಅವ್ರೇನ ಬರುವಾರು, ನೋಡುವಾರು, ಏನ್ ಹೇಳುವಾರು. ಸಂಬಂಧ ಪಡುದಿಲ್ಲ, ಸಂಬಂಧ ಪಡುದಿಲ್ಲ ಅಂತಾರೆ. ಮತ್ ಸಂಬಂಧ ಪಡುದಿಲ್ಲ ಅಂದ್ರ ಮತ್ ನಾವ್ ಇದನ್ನ ಮನಿಪಾಳೆ ತುಂಬಿಸ್ಕೋತಾರ, ನೀರಿನ ಬಿಲ್ ತುಂಬಿಸ್ಕೋತಾರ, ಕರೆಂಟ್ ಬಿಲ್ ತುಂಬಿಸ್ಕೋತಾರ. ಮತ್ ನಾವ್ ಸಂಬಂಧ ಇಲ್ಲ ಅಂದ್ರ ನಾವ್ ಎದಕ್ ಸಂಬಂಧ ಹೇಳ್ಬೇಕಲ್ರಿ ಅವ್ರ. ಎಲ್ಲಿ ಸಂಬಂಧ?
ನಿಮಗ್ ಬೇಡಿಕೆ ಏನ್ರಿ?
ಇದಕ್ಕ ಈಗ ಗಟ್ರಿ ಆಗ್ಬೇಕ್ರಿ, ಇದ ಕಾಂಕ್ರೀಟ್ ಆಗ್ಬೇಕ್ರಿ, ಗಟ್ರಿ ಆಗ್ಬೇಕ್ರಿ, ರೋಡ್ ಆಗ್ಬೇಕ್ ನೋಡ್ರಿ ನಮಗೆ. ನೀರ್ ಎತ್ತಾರ ಒಂದ್ ನೀರ್ ಹಾಕ್ಬೇಕಾರ ನಾವ್ ಧರಣಿ ಕುಂದ್ರಾರ ನೋಡ್ರಿ ಪಂಚಾಯತಿಗೆ ಹೋಗಿ.
ಧರಣಿ ಮಾಡೋರ್ರಿ?
ಹ್ಮ್.
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮೇಕಲ್ಮರಡಿ ಗ್ರಾಮದಲ್ಲಿ ವಿವಿಧ ಬೇಡಿಕೆಗಳು ಈಡೇರಿಸಿ ಗ್ರಾಮ ಪಂಚಾಯಿತಿಗೆ ವ್ಯಾಪ್ತಿ ಬರುವಂತ ಒಂದು ಕಾಲೋನಿಯ ಗ್ರಾಮಸ್ಥರು ಪ್ರತಿಭಟನೆ ನಡೆಸ್ತಿದ್ದಾರೆ. ಯಾವುದಕ್ಕೆ ಪ್ರತಿಭಟನೆ ನಡೆಸ್ತಿದ್ದಾರೆ ಹಾಗೂ ಯಾವ ಕಾರ್ಯಕ್ಕೆ ನಡೆಸ್ತಿದ್ದಾರೆ ಅಂತ ಸ್ವತಃ ಗ್ರಾಮಸ್ಥರಿದ್ದಾರೆ, ಗ್ರಾಮಸ್ಥರನ್ನೇ ಮಾತಾಡ್ಸೋಣ. ಪ್ರತಿಭಟನೆ ಯಾವ್ದಕ್ಕೆ?
ಪ್ರತಿಭಟನೆ ನಮಗೂ ರಸ್ತೆ ಮತ್ತು ಗಟಾರಿ ಅವಶ್ಯಕತೆ ಇದ್ದು, ಇವು ಪಂಚಾಯತಿಯವರು ಅನುಕೂಲ ಮಾಡಿ ಕೊಡ್ತಾ ಇಲ್ಲ. ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದು, EO ಮನವಿಗೆ, ಪಂಚಾಯತಿ ಮನವಿ ಯಾವುದೇ ಸ್ಪಂದನ ಮಾಡ್ತಾ ಇಲ್ರಿ ಇವರು.
ಸ್ಪಂದಿಸ್ತಾ ಇಲ್ರಿ?
ಸ್ಪಂದಿಸ್ತಾ ಇಲ್ಲ.
ನೀವು ಅವ್ರಿಗೆ ಹಿಂದಕ್ಕೆ ಯಾವಾಗಾರ ತಿಳಿಸ್ಯಾರ?
ಈಗ 17 17/9/25ರಂದು ಒಮ್ಮೆ ತಿಳಿಸಿದವ್ರಿ. 22/5/25ರಂದು ತಿಳಿಸಿದವ್ರಿ. ಮತ್ತು ಈಗ 31/10ಕ್ಕೆ ಮತ್ತೆ ಮನವಿ ಕೊಟ್ಟವ್ರು, ಧರಣಿ ಕೊಂಡಿರ್ತವ್ರಿ.
ಅವ್ರ PDO ಏನ್ ಹೇಳ್ರಿ ನಿಮಗೆ?
PDO ನಮಗೇನು ಸಂಬಂಧ ಪಡುವುದಿಲ್ಲ, ಅವ್ರ ಜಮೀನಿನೊಳಗೆ ಇದಾವು, ನಮಗೇನು ಸಂಬಂಧ ಪಡಲ್ಲ ಅಂತ ಹೇಳ್ರಿ. ತಹಸೀಲ್ದಾರ್ ಅವರು ನಮಗೂ ಸಂಬಂಧ ಪಡಲ್ಲ ಅಂತ ಹೇಳ್ರಿ. ಈಗ ನಾವು ನಮ್ಗೆ ಎಲ್ಲಿ ಯಾವ ಸಂಬಂಧ ಪಡೋದಕ್ಕೆ ಬೇಕಲ್ರಿ ನಮ್ಗೆ ಅನುಕೂಲ. ಮತ್ತು ಮಣಿಪಾಳೆ ಎಲ್ಲ ತುಂಬ್ತಾವ್ರಿ, ಡೈರಿ ಇದಾವು, ಎಲ್ಲ ಅದಾವ. ನಮ್ಮ ಪಂಚಾಯತಿ ಒಳಗೆ ದಾಖಲಾತಿ ಎಲ್ಲ ಅದಾವ್ರಿ. ಇವ್ರು ಅಲ್ಲಿ ಬಂದು ನೋಡಾಕ್ ತಯಾರಿಲ್ರಿ ಇವ್ರು ಯಾರು.
ಟ್ಯಾಕ್ಸ್ ತುಂಬ್ತಾರ್ರಿ?
ಟ್ಯಾಕ್ಸ್ ತುಂಬ್ತಾವ್ರಿ.
ಇವ್ರ ಅಲ್ಲಿ ನಿಮ್ಮ ಕಾಲೋನಿಗೆ ಬಂದ್ ಭೇಟಿ ಕೊಡಾತಿಲ್ಲ?
ಒಮ್ಮೆ ಬಂದವ್ರು ಹೊಳ್ಳಿ ಬಂದೇ ಇಲ್ರಿ ಅವ್ರು. ಅಟ್ರು ಎಲ್ಲಾರು ಒಮ್ಮೆ ಬಂದ್ರಿ, ಬಂದ್ ಬಳಕ ಹೊಳ್ಳಿ ಇವ್ರು ಸಮೀಪ ಇಲ್ರಿ. ನಾವು ಲೆಟ್ರ್ ಕೊಟ್ರು ಕಿಮ್ಮತ್ ಕೊಡುವಾರ್ರಿ ಅವ್ರು.
ಮೇಲಾಧಿಕಾರಿ ಗಮನಕ್ಕೆ ತಂದ್ರಿ?
ಹಾ, ತಂದವ್ರಿ.
ಅವ್ರೇನ್ ಹೇಳಿದಾರ್ರಿ?
ಅವರು ನಮ್ಗೆ ಸಂಬಂಧ ಕೊಡ್ಲ ಅಂತ ಹೇಳಿದಾರ್ರಿ.
ಸಂಬಂಧ ಪಡಲ್ಲ ಅಂತ ಹೇಳಿದಾರ.
ಹ್ಞೂ ರೀ.
ನೀವು ಇಲ್ಲಿ ಪಂಚಾಯತ್ ಟ್ಯಾಕ್ಸ್ ತುಂಬಾಕ ಅಂದಾಜು ಎಷ್ಟು ವರ್ಷ ಆತು?
20 ವರ್ಷ.
25
20 ವರ್ಷದ ಮ್ಯಾಲ ಆಗಿದೆ.
ಈಗ ನಿಮ್ ಬೇಡಿಕೆ ಏನ್ರಿ?
ನಮಗ ರೋಡ ಮತ್ತು ಗಟ್ರಿ ಎರಡು ಬೇಕಾಗಿದಾವ.
ರೋಡ ಗಟ್ರಿ.
ಹ್ಞೂ ರೀ.
ಅದಕ್ಕಾಗಿ ನೀವು ಪ್ರತಿಭಟನೆ ಕೊಟ್ಟಿದ್ರ?
ಹ್ಞೂ ರೀ.
ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾರ?
ಹಾ, ಹೋರಾಟ ನಮ್ಮ ನ್ಯಾಯ ಸಿಗೋಳಗೆ ಹೋರಾಟ ಮಾಡ್ತೇವ್ರಿ ನಾವು.
ನ್ಯಾಯ ಸಿಗೋರು ಹೋರಾಟ.
ಹ್ಞೂ ರೀ.
Okay, thank.
ಹಾಂ.
ನಿಮ್ ಸಮಸ್ಯೆ ಏನಾಗೈತ್ರಿ ಇಲ್ಲಿ? ಇದು ಯಾವ ಊರು?
ಇದು ಮೇಕಲ್ಮಡಿ ರೀ, ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು, ನೇಸರ್ಗಿ ಹುಬ್ಬಳ್ಳಿ ಮೇಕಲ್ಮಡಿ ರೀ. ಈ ಶ್ರಮಿಕ ಅಭಿವೃದ್ಧಿ ಸಂಘದ ಹಿಂದಿನ ಓನ್ರಿ. PDO ಅವರಿಗೂ ಇದು ಮೂರನೇ ಮನವಿ ರೀ. ಇವಾಗೂ 30ನೇ ತಾರೀಕು ಕೊಟ್ಟವ್ರಿ, ತಹಸೀಲ್ದಾರ್ಗೂ 30ನೇ ತಾರೀಕು ಕೊಟ್ಟವ್ರಿ, 30 9ನೇ ತಿಂಗಳಾಗ ರೀ. ಯಾವುದೇ ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿಲ್ರಿ. ಅದ್ರ ಸಂಬಂಧ ಇವತ್ತು ಪಂಚಾಯತಿ ಧರಣಿ ಕುಂಡ್ರಬೇಕಂತೇಳಿ ಇದನ್ನ ಮಾಡತ್ತವ್ರಿ.
ಅದ್ರ ಮೇನ್ ನಿಮ್ ಸಮಸ್ಯೆ ಏನ್?
ಸಮಸ್ಯೆ ಅಂದ್ರೆ ರೋಡ ಗಟ್ರಿ ಆಗ್ಬೇಕ್ರಿ ನಮ್ಗೆ.
ಈಗ ರೋಡ ಗಟ್ರಿ.
ಹ್ಞೂ ರೀ, ಎಲ್ಲಾ ದಾಖಲೆಗಳು ಇದಾವ್ರಿ ನಮ್ಮಂತಲ್ಲಿ. ಸೊಳ್ಳೆ ಭಾಳ ಆಗತ್ತವ್ರಿ, ನೀರ ಎಲ್ಲಾ ಹುಳಗಳು ಆಗಿದಾವು. ಯಾರು ಬಂದ ನೋಡೇ ಇಲ್ರಿ ಇಲ್ಲಿ ನಾವು.
ನೀವು ಪಂಚಾಯತಿ ಟ್ಯಾಕ್ಸ್ ಕಟ್ತಾರ್ರಿ?
ಪಂಚಾಯತಿ ಟ್ಯಾಕ್ಸ್ 20 ವರ್ಷದ್ದು ಇದಾವ್ರಿ ಟ್ಯಾಕ್ಸ್ಗಳ, ಕಟ್ಕೊಂತ ಬಂದವ್ರೆಲ್ಲ.
ಈಗ ಅವ್ರೇನ್ ಅಂತಾರ?
ಅವ್ರ ನಮಗ್ ಸಂಬಂಧ ಇಲ್ಲ ಅಂತೇಳಿ PDO ಅವ್ರು ಹೇಳ್ತಾರ್ರಿ. ತಹಸೀಲ್ದಾರು ನಮಗ್ ಸಂಬಂಧ ಇಲ್ಲ ಅಂತ ಹೇಳ್ರಿ. ಫೋನಿನ ಮುಖಾಂತರ ಬರ್ತಾವಂತ ಅಂದಿರು, ಅವ್ರು ಬರಾಕ ಆಗ್ಲಿಲ್ರಿ. ಅದ್ರ ಸಂಬಂಧ ಧರಣಿ ಕುಂಡ್ರಾಕ್ ನಿಂತವ್ರಿ.
ಈಗ ನಿಮ್ ಬೇಡಿಕೆ ಏನ್ರಿ?
ನಮಗೇನಿಲ್ಲ, ರೋಡ ಗಟ್ರಿ ಅಟ ಆಗ್ಬೇಕ್ರಿ ಸರ್.
ರೋಡ ಗಟ್ರಿ ಆಗ್ಬೇಕು.
ಹ್ಞೂ ರೀ.
ಈ ರೋಡ್ ಸಲುವಾಗಿ ಮನಿ ಕೊಟ್ಟಾರ್ರಿ?
ಹಾಂ, ಕೊಟ್ಟವ್ರಿ.
ಯಾರ್ಯಾರು ಕೊಟ್ಟಾರ್ರಿ?
ಈಗ ನಾವು ಪಂಚಾಯತಿ ಅವ್ರಿಗೆ ಅಷ್ಟೇ ಕೊಟ್ಟವ್ರಿ. ಇಲ್ಲಿ ಪಂಚಾಯತಿ ಧರಣಿ ಕುಂಡ್ರ ಆತು ಅಂತೇಳಿ ಪಂಚಾಯತಿಗೆ ಅಷ್ಟೇ ಕೊಟ್ಟವ್ರಿ.
ಪಂಚಾಯತ್?
ಏನ್ ಮಾಡಿಲ್ರಿ ಅವ್ರು.
ತಾಲೂಕ್ ಪಂಚಾಯತಿ ಮತ್ತೆ SC ST meeting ಸದೇ ಭೇಟಿಯಾಗಿ ಬಂದವ್ರಿ. ಅವರು 8 ದಿನದಾಗ ಬರ್ತಾವಂದ್ರ ಅವರು ಬಂದಿಲ್ರಿ.
ಯಾತಕ್ಕೊಂದೆಲ್ಲ ನಮಗೆ ತಕರಾರು ಸರ್. ಬಾಗ್ಲ ಒಂದಿಟ್ಟು ಕಟ್ಕೋಕೊಂಡ್ರಿ ರಾಡ್ಯಾಗ ಅಂತೇಳ್ರಿ, ಅದು ಕಟ್ಕೋಕ ರಾಡ್ಯಾಗ ಅಡ್ಡಾಡೋದು.
ನಿಮ್ಮ ಮುಂದೆ ಆದ್ರೆ ತೆಗ್ಗ ತಲೆ ಒಂದು ಕಟ್ಕೋಬೇಕಂದ್ರೆ ಇಲ್ಲ
ಇದಕ್ಕೆ ಮನ್ ಜಗ
ಅದಕ್ಕೆ
ರೋಡ್ ಆಗಲ್ಲ ಅಂತ ನಾವು ಸರ್.
ಈಗ ಅವ್ರ ನಿಂಬಲ್ಲಿ ಇದನ್ನ ಮಾಡಿ ಮಾಡಿ ಸಾಕಾಗಿ ಹೋಗೈತ್ರಿ. ಈಗ ಬಿಟ್ಟು ಹೋಗಂಗಂತ ಪರಿಸ್ಥಿತಿ ಮಾಡಕತ್ತಾರ.
ಸರ್, ಅವ್ರ ಮನಿ ತಕರಾರು ಮಾಡೇನ್ರಿ. ಅವ್ರ ಆಡಿ ತಕರಾರು. ಈಗ ಎಷ್ಟು ರೊಕ್ಕ ಎಷ್ಟು ಜಾಗ ಕೊಟ್ಟಿದಾರ ನೋಡ್ರಿ, ಅಷ್ಟು ಜಾಗ ನೀವು ತಗೋರಿ. 5 ಫೂಟ್ ಕೊಟ್ಟಿದಾರ ಮನಿ ಬಿಟ್ರೆ.
ಸರ್, 5 ಫೂಟ್.